ಸುನಿಲ್ ಅವರು ನಮ್ಮ ಜೊತೆ ಬಂದಿದ್ದಾರೆ, ಹನುಮಂತು ಬಂದಿದ್ದಾರೆ, ಹಾಗೂ ಬೆಂಗಳೂರಿನ ಯಲಹಂಕದಿಂದ ಆದಿನಾರಾಯಣ. ಪ್ರಾರಂಭದಿಂದ ಮೂವತ್ತೈದು ವರ್ಷಗಳಿಂದಲೂ ಸಹ ನಾವು ಗೆರಾವ್ ಮಾಡಿ ಅವರಿಗೆ ಮನವಿ ಪತ್ರವನ್ನು
ಆದ್ರಿಂದ ಇದು ಸರಿನಾ ತಪ್ಪಾ ಅಂತ ಅಂದ್ಬಿಟ್ಟು ಯಾರಾದ್ರೂ ಆಯೋಗ ವರದಿಯನ್ನ ಜಾರಿ ಮಾಡುವುದಕ್ಕೆ ಸಾಧ್ಯವೇ? ಒಂದು ಲಕ್ಷ ಉದ್ಯೋಗಗಳು ಇದೆ. ಹನ್ನೊಂದು ಲಕ್ಷ ಉದ್ಯೋಗಗಳಲ್ಲಿ ಮೀಸಲಾತಿ ಕೊಡಬೇಕು ಅಂತ ದೊಡ್ಡ ಹೋರಾಟ ಮಾಡಲಿಲ್ಲ ಅಂತಂದ್ರೆ ಇರೋ ಒಂದು ಲಕ್ಷ
ಆಗಿರ್ತಕ್ಕಂಥ ನಮ್ಮ ಗೆಳೆಯ ಸುನಿಲ್ ಅವರು ನಮ್ಮ ಜೊತೆ ಬಂದಿದ್ದಾರೆ, ಹನುಮಂತು ಬಂದಿದ್ದಾರೆ, ಹಾಗೂ ಓಂಕಾರಪ್ಪ ಬಂದಿದ್ದಾರೆ. ನಮ್ಮ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರು ಆಗಿರ್ತಕ್ಕಂಥ ರಾಜ್ಕುಮಾರ್ ಜಾಪ್ನೂರ್ ಅವರು ಬಂದಿದ್ದಾರೆ ಗುಲ್ಬರ್ಗಾದಿಂದ, ಮೈಸೂರಿನಿಂದ ಮಹಾದೇವ್ ಪ್ರಸಾದ್ ಬಂದಿದ್ದಾರೆ, ಹಾಗೂ ವಿಜಯನಗರದಿಂದ ದುರ್ಗಾ ದಾಸರವರು ಬಂದಿದ್ದಾರೆ, ಹಾಗೂ ಬೆಂಗಳೂರಿನ ಯಲಹಂಕದಿಂದ ಆದಿನಾರಾಯಣ ಅವರು ಬಂದಿದ್ದಾರೆ, ಹಾಗೂ ನಮ್ಮ ಮಿತ್ರ ಸಮಾಜದವರಾಗಿರ್ತಕ್ಕಂಥ ಅಂದೇ ಮೂವತ್ತು ವರ್ಷಗಳ ಹಿಂದೆ ಸಂಘಟನೆ ಮಾಡಿರ್ತಕ್ಕಂಥ ಗೋಸಂಗಿ ಸಮಾಜದ ಎಲ್ಲ ನಮ್ಮ ಬಂಧುಗಳು ಬಂದಿದ್ದಾರೆ. ಎಲ್ಲರಿಗೂ ನಾನು ತುಂಬ ಹೃದಯ ಸ್ವಾಗತ ಹೇಳ್ತಾ, ಈ ಹೋರಾಟ ಪ್ರಾರಂಭದಿಂದ ಮೂವತ್ತೈದು ವರ್ಷಗಳಿಂದಲೂ ಸಹ ನಾವು ಹೋರಾಟವನ್ನ ಮಾಡ್ತಾ, ಚಳುವಳಿಗಳನ್ನ ಮಾಡ್ತಾ, ಸರ್ಕಾರಕ್ಕೆ ಮನವಿ ಪತ್ರಗಳನ್ನ ಕೊಡ್ತಾ ಬಂದಿದ್ವಿ. ಆದರೆ ಆ ನಂತರದ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಎಂ ಆರ್ ಎಚ್ ಎಸ್ ಅಂತ ಸಂಘಟನೆ ಪ್ರಾರಂಭ ಆಯಿತು. ಆ ನಂತರ ದಂಡೋರ ಸಂಘಟನೆ ಆಯಿತು. ಹೀಗೆ ನಮ್ಮ ಸಮಾಜದ ಹಲವಾರು ಸಂಘಟನೆಗಳು ಪ್ರಾರಂಭ ಆದವು. ಎಲ್ಲರ ಹೋರಾಟ ಒಂದೇ ಆಗಿತ್ತು, ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತೇಳಿ. ಅದರ ಫಲ ಇವತ್ತು ನಾವೆಲ್ಲರೂ ಸಹ ಉದ್ದೇಶ ಒಂದೇ ಇಟ್ಕೊಂಡು ನಾವಿಲ್ಲೆಲ್ಲ ಸೇರಿದೀವಿ. ಬಂಧುಗಳೇ, ಆವಾಗಿಂದ ತರೀಕೆರೆಗೆ ಯಾವುದೇ ಮಿನಿಸ್ಟರ್ ಬರಲಿ, ಆ ಮಿನಿಸ್ಟರ್ಗಳನ್ನ ಕಾರ್ ತಡೆದು ಗೆರಾವ್ ಮಾಡಿ ಅವರಿಗೆ ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ, ಮೀಸಲಾತಿ ವರ್ಗೀಕರಣ ಮಾಡಿ ಅಂತೇಳಿ. ಆವಾಗಿನ್ನು ಸದಾಶಿವ ಆಯೋಗದ ವರದಿಗೆ ಅವರನ್ನು ಆಯ್ಕೆ ಮಾಡಿರ್ಲಿಲ್ಲ. ಮೊದಲ ಹೋರಾಟ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಆ ನಂತರದ ದಿನಗಳಲ್ಲಿ ಯಾವುದೇ ಮಿನಿಸ್ಟರ್ಗಳು ಬಂದರು ತಡೆದು ನಾವು
ನಾಗಮೋಹನ್ ದಾಸ್ ಅವರು ತಮಗೆ ಸಿಕ್ಕಿರುವಂತಹ ಅಂಕಿಅಂಶಗಳನ್ನ ಇಟ್ಕೊಂಡು ಐದು ಪ್ರವರ್ಗಗಳನ್ನ ಮಾಡಿದ್ದಾರೆ. ಹೀಗಾಗಿ ಇದರಲ್ಲಿ ಅತ್ಯಂತ ಹಿಂದುಳಿದಂತವರು ಪ್ರವರ್ಗ ಎ, ಹೋಲಿಕೆಯಲ್ಲಿ ಅವ್ರಿಗಿಂತ ಸ್ವಲ್ಪ ಪರವಾಗಿಲ್ಲ ಅನ್ನೋರು ಪ್ರವರ್ಗ ಬಿ, ಪ್ರವರ್ಗ ಸಿ, ಪ್ರವರ್ಗ ಡಿ, ಪ್ರವರ್ಗ ಇ, ಈ ತರದ್ದಿದೆ. ಆದ್ರಿಂದ ಇದು ಸರಿನಾ ತಪ್ಪಾ ಅಂತ ಅಂದ್ಬಿಟ್ಟು ಯಾರಾದ್ರೂ ಯೋಚನೆ ಮಾಡ್ಬೇಕಾದ್ರೆ ಮಾನದಂಡ ಏನು?
ಅತ್ಯಂತ ಹಿಂದುಳಿದಿರೋರೆಲ್ಲ ಒಂದು ಗುಂಪಲ್ಲಿದ್ದಾರ, ಅತ್ಯಂತ ಮುಂದುವರೆದಿರೋರು ಒಂದು ಗುಂಪಿನಲ್ಲಿದ್ದಾರ ಅನ್ನೋದಷ್ಟೇ. ಇದನ್ನ ಬೇ ಆಗ ಮಾತ್ರ ಸಾಮಾಜಿಕ ನ್ಯಾಯ ಸಿಗುತ್ತೆ. ಆದ್ದರಿಂದ ನಾಗಮೋಹನ್ ದಾಸ್ ವರದಿಯನ್ನ ಆ ಮಾನದಂಡದಿಂದ ನಾವು ವಿಶ್ಲೇಷಣೆ ಮಾಡಿದ್ರೆ ಇದು ಅತ್ಯಂತ ವೈಜ್ಞಾನಿಕವಾಗಿದೆ. ಇರುವಂತಹ ಅಂಕಿಅಂಶ ಇದಕ್ಕಿಂತ ಹೆಚ್ಚಿಗೆ ವೈಜ್ಞಾನಿಕವಾದ ಅಂಕಿಅಂಶ ಸಿಕ್ತು ಅಂತ ಇಟ್ಕೊಳ್ಳಿ, ಅವಾಗ ಇದನ್ನ ಪರಿಶೀಲಿಸುವ. ಉದಾಹರಣೆಗೆ ಮಾಡಿರೋ ಸಮೀಕ್ಷೆ, ಗಣತಿ ಅಲ್ಲ. ಜನಗಣತಿಯನ್ನ ಪ್ರತಿಯೊಂದು ಮನೆಗೂ ಹೋಗಿ ಹಾಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಇನ್ನೊಂದು ವರ್ಷ ಆದ್ಮೇಲೆ ಜನಗಣತಿ ಆಗುತ್ತೆ. ಜನಗಣತಿ ಆದ್ಮೇಲೆ ಬರುವಂತಹ ಜನಸಂಖ್ಯೆಯ ಅಂಕಿಅಂಶಗಳನ್ನ ಇಟ್ಕೊಂಡು ಇದನ್ನ ಪರಿಶೀಲನೆ ಮಾಡಬಹುದು. ಆದ್ರೆ ಕಳೆದ ಮೂವತ್ತೈದು ವರ್ಷದಿಂದ ಸುಮ್ಮನೆ ನಾವೆಲ್ಲರೂ ಸದಾಶಿವ ಆಯೋಗ ವರದಿ ಜಾರಿಗೆ ಬರ್ಲಿ, ಸದಾಶಿವ ಆಯೋಗ ಜಾರಿಗೆ ಬರ್ಲಿ ಅಂತೀವಿ. ಕಾಂಗ್ರೆಸ್ ಮೋಸ ಮಾಡ್ತು ನಮ್ಮನ್ನ, ಬಿಜೆಪಿನೂ ಮೋಸ ಮಾಡ್ತು. ಯಾಕಂದ್ರೆ ಸದಾಶಿವ ಆಯೋಗ ವರದಿಯನ್ನ ಜಾರಿ ಮಾಡುವುದಕ್ಕೆ ಸಾಧ್ಯವೇ ಇರಲಿಲ್ಲ. ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟು ಪರಿಶಿಷ್ಟ ಜಾತಿಗಳ ಒಳಗಡೆ ಒಳ ಮೀಸಲಾತಿ ಮಾಡಬಾರ್ದು ಅಂತ ತೀರ್ಮಾನ ಕೊಟ್ಟಿತ್ತು. ಅದಾದ್ಮೇಲೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸದಾಶಿವ ಆಯೋಗ ವರದಿ ಕೊಟ್ಟಿತ್ತು. ಎಲ್ಲಿಯ ತನಕ ಸುಪ್ರೀಂ ಕೋರ್ಟ್ ಅಲ್ಲಿ ಒಳ ಮೀಸಲಾತಿ ಮಾಡಬಹುದು ಅಂತ ಆದೇಶ ಬರಬೇಕು, ಅಥವಾ ಸಂವಿಧಾನ ತಿದ್ದುಪಡಿ ಆಗ್ಬೇಕು. ಅವೆರಡನ್ನೂ ಮಾಡದಿರ ಎರಡೂ ಪಕ್ಷಗಳು ನಾವು ಬಂದ್ರು ಮಾಡ್ತೀವಿ, ನಾವು ಬಂದ್ರು ಮಾಡ್ತೀವಿ ಅಂತ ನಮಗೆ ಟೋಪಿ ಆಗ್ತಾ ಬಂತು. ಕಳೆದ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಮಾಡಬಹುದು, ಅದರಲ್ಲಿ ತಪ್ಪಿಲ್ಲ, ಸಂವಿಧಾನಬದ್ಧ ಅಂತ ಆದೇಶ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದೊಳಗಡೆ ಒಳ ಮೀಸಲಾತಿ ಹೇಗೆ ಮಾಡಬೇಕು ಅನ್ನೋದಕ್ಕೆ ನಾಗಮೋಹನ್ ದಾಸ್ ಸಮಿತಿ ಆಯೋಗ ನೇಮಕ ಆಗಿದೆ. ಅದು ಇರುವ ಸಂದರ್ಭದಲ್ಲಿ ವೈಜ್ಞಾನಿಕವಾದಂತಹ ವರದಿಯನ್ನು ಕೊಟ್ಟಿದೆ. ನ್ಯೂನತೆಗಳಿದ್ರೆ ಅವ್ರ ಜೊತೆ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಜಾರಿ ಆಗಲೇಬೇಕು. ಇದಕ್ಕಾಗಿ ನಾವು ಒಕ್ಕರ್ಲಿಂದ ಹೋರಾಟ ಮಾಡಲೇಬೇಕು. ಇದು ಕೇವಲ ಪರಿಶಿಷ್ಟ ಜಾತಿಗಳ ಪ್ರಶ್ನೆ ಮಾತ್ರ ಅಲ್ಲ, ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಬೇಕು ಅಂತ ಹೇಳುವಂತ ಪ್ರತಿಯೊಬ್ಬರ ಹಕ್ಕಾಗಿ, ಪ್ರತಿಯೊಬ್ಬರ ಕರ್ತವ್ಯ ಇದೆ. ಎರಡನೇದು ಇನ್ನೊಂದು ಮುಖ್ಯವಾದ ವಿಷಯ ನಾವು ಗಮನಿಸಬೇಕು. ನಾನು ಆಗ್ಲೇ ಹೇಳಿದೆ, ಪರಿಶಿಷ್ಟ ಜಾತಿಗಳಿಗೆ ಸಿಗ್ತಿರೋದೇ ಕಡಿಮೆ. ಈಗ ಉದಾಹರಣೆಗೆ ಸರ್ಕಾರದಲ್ಲಿ ಹನ್ನೊಂದು ಲಕ್ಷ ಉದ್ಯೋಗಗಳು ಇದೆ. ಹನ್ನೊಂದು ಲಕ್ಷ ಉದ್ಯೋಗದಲ್ಲಿ ಏಳು ಲಕ್ಷ ಉದ್ಯೋಗಗಳು ಮಾತ್ರ ಭರ್ತಿಯಾಗಿರೋದು, ನಾಲ್ಕೂವರೆ ಲಕ್ಷ ಬ್ಯಾಕ್ಲಾಗ್ ಇದೆ. ಈ ಏಳೂವರೆ ಲಕ್ಷದಲ್ಲಿ ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿಗಳ ಜನಸಂಖ್ಯೆ ಅಂದ್ರೆ ನಮಗೆ ಸಿಗಬೇಕಾಗಿರೋದು ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ, ಅಂದ್ರೆ ಎರಡು ಲಕ್ಷ ಉದ್ಯೋಗ. ಅದರಲ್ಲಿ ಸಿಕ್ಕಿರೋದು ಬರೀ ಒಂದು ಲಕ್ಷದ ನಲವತ್ತೈದು ಸಾವಿರ. ಅಂದ್ರೆ ಇದರಲ್ಲಿ ಗಮನ ಕೊಟ್ಟು ಕೇಳ್ಕೋಬೇಕಾಗಿರೋದೇನು, ಪರಿಶಿಷ್ಟ ಜಾತಿಗಳ ಜನಸಂಖ್ಯೆ ಒಂದು ಕೋಟಿ ಐದು ಲಕ್ಷ, ಸರ್ಕಾರಿ ಉದ್ಯೋಗ ಎಷ್ಟು? ಒಂದು ಲಕ್ಷದ ನಲವತ್ತೈದು ಸಾವಿರ. ಅಂದ್ರೆ ಒಂದು ಕೋಟಿಗೆ ಒಂದು ಲಕ್ಷ. ಇನ್ನು ಉಳಿದ ತೊಂಬತ್ತೆಂಟು ಪರ್ಸೆಂಟ್ ಜನರ ಸಾಮಾಜಿಕ ನ್ಯಾಯದ ಪ್ರಶ್ನೆ. ಇಷ್ಟೆಲ್ಲ ನಾವು ಹೋರಾಟ ಮಾಡಿದ್ರು ಕೂಡ ಈಗ ಈ ಒಂದು ಲಕ್ಷದ ನಲವತ್ತೈದು ಸಾವಿರ ಉಳಿಸ್ಕೋಬೇಕಂದ್ರೂ ಕೂಡ ಐವತ್ತೈ ಐವತ್ತೊಂದು ಸಾವಿರ ಬ್ಯಾಕ್ಲಾಗ್ ಇದೆ. ಬ್ಯಾಕ್ಲಾಗ್ ಯಾಕಿದೆ? ಸರ್ಕಾರದಲ್ಲಿ ಇನ್ನು ಮುಂದೆ ಸರ್ಕಾರಿ ಉದ್ಯೋಗಗಳು ತುಂಬಬಾರದು ಅಂತ ಕಾಯ್ದೆ ಇದೆ. ಸರ್ಕಾರಿ ಉದ್ಯೋಗ ಜಾಸ್ತಿ ಆದಷ್ಟು ನಮ್ಮ ಪಾಲ್ ಜಾಸ್ತಿ ಆಗಲ್ಲ. ನಮ್ಮ ಪಾಲ್ ಜಾಸ್ತಿ ಆಗದೆ ಕಡಿಮೆ ಆಗ್ತಿದ್ದಂಗೆನೆ ಕಡಿಮೆ ಪಾಲ್ಗೆ ಕಿತ್ತಾಡಕ್ ಶುರು ಮಾಡ್ಬೇಕಾಗುತ್ತೆ.
ಪಾಲಿದೆ, ಸರ್ಕಾರ ಕೊಡ್ತಿಲ್ಲ. ಈ ಪಾಲು ನಮ್ಮದಾಗಬೇಕು ಅಂತಂದ್ರೆ ಹದಿನೈದು ಪರ್ಸೆಂಟ್ ಇರುವಂತ ಪರಿಶಿಷ್ಟ ಜಾತಿಗಳ ಮೀಸಲಾತಿ ಪ್ರಮಾಣ ಹದಿನೇಳು ಪರ್ಸೆಂಟ್ ಆಗುತ್ತೆ. ಹದಿನೇಳು ಪರ್ಸೆಂಟ್ ಆಗಬೇಕು ಅಂತಂದ್ರೆ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ಪರಿಶಿಷ್ಟ ಜಾತಿಗಳಿಗೆ ಒಬಿಸಿಗಳಿಗೆ ಕೊಡುವ ಮೀಸಲಾತಿಯ ಪ್ರಮಾಣ ಶೇಕಡ ಐವತ್ತಕ್ಕಿಂತ ಜಾಸ್ತಿ ಆಗಬಾರ್ದು ಅಂತ ಹೇಳಿದ್ದಾರೆ. ಅವೈಜ್ಞಾನಿಕವಾದದ್ದು. ಪರಿಶಿಷ್ಟ ಜಾತಿಗಳಿಗೆ ಒಂದ್ ಕಡೆ ಸಂವಿಧಾನ ಏನ್ ಹೇಳುತ್ತೆ, ಪರಿಶಿಷ್ಟ ಜಾತಿಗಳ ಜನಸಂಖ್ಯೆ ಎಷ್ಟಿದೆಯೋ ಅಷ್ಟು ಕೊಡಿ ಅಂತ ಹೇಳುತ್ತೆ. ಪರಿಶಿಷ್ಟ ಜಾತಿಗಳ ಒಟ್ಟಾರೆ ಜನಸಂಖ್ಯೆ ಹದಿನೈದು ಪರ್ಸೆಂಟ್ ಇತ್ತು ಯಾವಾಗ, ಎರಡ್ ಸಾವಿರದ ಹನ್ನೊಂದರಲ್ಲಿ. ಕಳೆದ ಹದಿನಾಲ್ಕು ವರ್ಷದಲ್ಲಿ ಅದು ಹದಿನೆಂಟು ಪರ್ಸೆಂಟ್ ಆಗಿದೆ, ಹದಿನೇಳು ಪರ್ಸೆಂಟು ಅಲ್ಲ. ಈಗ ಸಂವಿಧಾನವೇ ಸಂವಿಧಾನ ಏನ್ ಹೇಳುತ್ತೆ, ಜನಸಂಖ್ಯೆಯ ಅನುಗುಣ ಅನುಗುಣವಾಗಿ ಅನುಪಾತಕ್ಕೆ ಅನುಗುಣವಾಗಿ ಮೀಸಲಾತಿ ಕೊಡಿ ಅಂತೇಳಿ ಹದಿನೆಂಟು ಪರ್ಸೆಂಟ್ ಮಾಡಿದ್ರೆ ಅದು ಒಟ್ಟಾರೆ ಐವತ್ತು ಪರ್ಸೆಂಟ್ ಮೀರುತ್ತೆ ಅಂತೇಳಿ ಸುಪ್ರೀಂ ಕೋರ್ಟ್ ಅದನ್ನು ಕೊಡ್ತಿಲ್ಲ. ಹೀಗಾಗಿ ನಾವೆಲ್ಲರೂ ಮಾದಿಗರು, ಹೊಲೆಯರು, ಅದೇ ರೀತಿ ಅಲೆಮಾರಿಗಳು, ಲಂಬಾಣಿಗಳು, ಕೊರಮ, ಕೊರಚ ಮತ್ತು ಒಬಿಸಿಗಳು ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಜನಸಂಖ್ಯೆ ಎಷ್ಟಿದೆಯೋ ಅದರ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ಅಂತ ದೊಡ್ಡ ಹೋರಾಟ ಮಾಡ್ಲಿಲ್ಲ ಅಂತಂದ್ರೆ ಇರೋ ಒಂದು ಲಕ್ಷದ ನಲವತ್ತೈದು ಸಾವಿರನು ಕೂಡ ಬರೋ ದಿನಗಳಲ್ಲಿ ಇನ್ನೂ ಕಡಿಮೆ ಆಗುತ್ತೆ. ಅದಲ್ಲದಿರ ಸರ್ಕಾರಿ ಹುದ್ದೆಗಳನ್ನ ಕಡಿಮೆ ಮಾಡಬೇಕು ಅನ್ನೋದೊಂದು ನೀತಿ ಇದೆ.